ಇಂಪಾರ್ಟೆಂಟ್ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ನಮ್ಮ ಫಾರಮಿಗೆ ವಿಸಿಟ್ ಮಾಡಿ. ಸರ್, ನಾವು ಎಷ್ಟು 5 ಲಕ್ಷ ಬಂಡವಾಳ ಹಾಕ್ಬೇಕಾ, 10 ಲಕ್ಷ ಬಂಡವಾಳ ಹಾಕ್ಬೇಕಂತ ಕೇಳ್ತಾರೆ. ದಯವಿಟ್ಟು ಅಷ್ಟೆಲ್ಲ ಬಂಡವಾಳ ಹಾಕಕ್ಕೆ ಹೋಗ್ಬೇಡಿ. 10 ಜಾತಿ ಕೋಳಿಗಳು ನನ್ನ ಹತ್ರ ಸಿಗುತ್ತೆ. ರೈತರಿಗೆ ಏನು ಹೇಳ್ತೀನಿ ಅಂದರೆ, ಸುಮ್ಮನೆ ಯೂಟ್ಯೂಬ್ ನೋಡಿ ಸುಮ್ಮನೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಸುಮ್ಮನೆ ಬಂಡವಾಳಗಳನ್ನ ಹಾಕಿ ವೇಸ್ಟ್ ಮಾಡ್ಕೋಬೇಡಿ. ನಿಮಗೆ ಒಂದು ದಿನದಿಂದ ಹಿಡಿದು ಒಂದು ತಿಂಗಳ ತನಕ ಮರಿಗಳನ್ನ ನಾನು ರೈತರಿಗೆ ಕೊಡ್ತೀನಿ. ಖಂಡಿತ ನೀವು 100% ಸಕ್ಸಸ್ ಆಗೇ ಆಗ್ತೀರ. ಎಲ್ರಿಗೂ ನಮಸ್ತೆ. ನನ್ನ ಹೆಸರು ಅವಿನಾಶ್ ಅಂತ ಹೇಳಿ. ನಮ್ಮ ಊರು ಎಲ್ಲಿ ಅಂತ ಹೇಳಿದ್ರೆ ಶಿವಮೊಗ್ಗ ಡಿಸ್ಟಿಕ್ಕು, ತೀರ್ಥಹಳ್ಳಿ ತಾಲೂಕು, ಕೋಣಂದೂರು ಅಂತ ಹೇಳಿ. ಅಲ್ಲಿಂದ ಕುಕ್ಕನಕೊಡಿಗೆ ಅಂತ ಒಂದು ಹಳ್ಳೀಲಿ ನಾನು ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾಯಿದ್ದೀನಿ. ತುಂಬ ವರ್ಷದಿಂದ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರ್ಬೋದು. ಇಲ್ಲಿ ಯಾವ ಥರ ಕಾನ್ಸೆಪ್ಟ್ ಮಾಡಿದ್ದೀನಿ ಅಂದರೆ, ಪ್ಯೂರ್ ನಾಟಿ, ಈಗೇನು ಹಳ್ಳಿಗಳು ಸಾಕ್ತಾರೆ ನಾಟಿ ಕೋಳಿನ, ಆ ನಾಟಿ ಕೋಳಿಗಳನ್ನು ಸಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಈಗ ರೈತರು ತುಂಬ ಬೇಡಿಕೆ ಇರೋದ್ರಿಂದ ಆಲ್ಮೋಸ್ಟ್ ಎಲ್ಲ ಬ್ರೀಡ್ಗಳನ್ನು ಮಾಡ್ತಾಯಿದ್ದೀನಿ. ಈಗ ಪ್ಯೂರ್ ನಾಟಿ ಕೋಳಿ ಜೊತೆಗೆ ಈ ಸ್ವರ್ಣಧಾರ ಆಗಲಿ, ಕಾವೇರಿ ಆಗಲಿ, ಮತ್ತು ಅಸೀಲ್ ಕ್ರಾಸು, ಪ್ರತಿಯೊಂದು ಬ್ರೀಡು ನೀವು ಆಲ್ಮೋಸ್ಟು ಎಲ್ಲ ಬ್ರೀಡ್ಗಳು ನನ್ನ ಹತ್ರ ಇದೆ. ಈವನ್ ಅಸೀಲು ಮತ್ತು ಈರೋಡು, ಸೇಲಮ್ಮು ಎಲ್ಲ ಕೋಳಿಗಳು ಇದೆ. ನೀವು ಆಲ್ಮೋಸ್ಟ್ ನೋಡ್ಬೋದು ಇಲ್ಲಿ ಯಾವ ಥರ ಕೋಳಿ ಇದೆ, ಎಲ್ಲ ಶೆಡ್ಗಳನ್ನು ನೋಡಿ, ಮರಿಗಳನ್ನ ಯಾವ ಥರ ಬ್ರೂಡಿಂಗ್ ಹಾಕ್ತೀವಿ, ಯಾವ ಥರ ಕಾವುಗಳನ್ನ ಕೊಡ್ತೀವಿ ಕೋಳಿಯಿಂದ, ಪ್ರತಿಯೊಂದು ನಿಮಗೆ ಯಾವ ಥರ ರೈತರಿಗೆ ಯಾವ ಥರ ಅನುಕೂಲ ಆಗುತ್ತೆ, ನಿಮ್ಮ ನಿಮ್ಮ ಏರಿಯಾಗಳಿಗೆ ಯಾವ ಥರ. ಈಗ 100 ಕೋಳಿ ಮಾಡೋರು ಇರ್ತಾರೆ, 200 ಕೋಳಿ ಮಾಡೋರು ಇರ್ತಾರೆ, 500 ಕೋಳಿಗಳನ್ನು ಮಾಡೋರು ಇರ್ತಾರೆ. ಸೊ ಯಾವ ಥರ ಅಂದರೆ, ಈಗ ಪ್ಯೂರ್ ನಾಟಿಗಳಿಗೆ ಏನಂದರೆ ತುಂಬ ಬೇಡಿಕೆ ಇದೆ. ಅದ್ರ ಜೊತೆಗೆ ಈಗ ಕ್ರಾಸ್ ಬ್ರೀಡಿಗೂ ಇದೆ ಆಲ್ಮೋಸ್ಟು ಎಲ್ಲ ಕಡೆ. ಏನು ಹೇಳ್ತೀನಿ ಅಂದರೆ, ಸ್ವಲ್ಪ ದೊಡ್ಡ ಪ್ರಮಾಣದಲ್ಲಿ ಮಾಡಬೇಡಿ, ಫಸ್ಟಿಗೆ ಸಣ್ಣ ಪ್ರಮಾಣದಲ್ಲೇ. ನನ್ನ ಅಡ್ರೆಸ್ ನಿಮ್ಮ ಯೂಟ್ಯೂಬ್ ಮುಖಾಂತರ ಕೊಟ್ಟು ಇರುತ್ತೆ ಡಿಸ್ಪ್ಲೇಲಿ, ನನ್ನ ನಂಬರು ಇರುತ್ತೆ, ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ದಯವಿಟ್ಟು ಈಗ ಸುಮ್ಮನೆ ಯೂಟ್ಯೂಬ್ ನೋಡಿ ನೀವು ಮೋಸ ಹೋಗೋದಕ್ಕಿಂತನೂ ಡೈರೆಕ್ಟ್ ಏನು ಬಂದು ಇಲ್ಲಿ ಏನು ಇಲ್ಲಿ ಎಷ್ಟು ಸುಳ್ಳಿದೆ ಎಷ್ಟು ನಿಜ ಇದೆ ನೋಡಿಕೊಂಡು ಬಂದು ರೈತರು ಮರಿಗಳನ್ನ ತೊಗೊಬೋದು. ಸರ್ ನೋಡಿ, ರೈತರು ಕ್ವಶನ್ ಏನಂದರೆ, ಸರ್ ನಾವು ಎಷ್ಟು 5 ಲಕ್ಷ ಬಂಡವಾಳ ಹಾಕ್ಬೇಕಾ, 10 ಲಕ್ಷ ಬಂಡವಾಳ ಹಾಕ್ಬೇಕಂತ ಕೇಳ್ತಾರೆ. ದಯವಿಟ್ಟು ಅಷ್ಟೆಲ್ಲ ಬಂಡವಾಳ ಹಾಕಕ್ಕೆ ಹೋಗ್ಬೇಡಿ. ಸಣ್ಣದಾಗಿ ಶುರು ಮಾಡಿ, ಒಂದು 10 by 20 ಈ ಥರ ಸಣ್ಣದು ನೋಡಿ. ನಾವೆಲ್ಲ ಎಷ್ಟು ಸಿಂಪಲ್ಲಾಗಿ ಶೆಡ್ಗಳನ್ನ ಮಾಡ್ಕೊಂಡಿದ್ದೀವಿ. ನಾನು ಆ್ಯಕ್ಚುಲಿ ಮಾಡ್ತಾ 8 ವರ್ಷ ಆಗಿದೆ. ಅದರಲ್ಲೂ ನೋಡಿ, ನಾನು ಎಲ್ಲೂ ಹೆಚ್ಚು ಹೆವಿ ಬಂಡವಾಳನೇ ಹಾಕಿಲ್ಲ, ಎಲ್ಲ ಸಿಂಪಲ್ಲು. ಯಾವ ಥರ ಮಾಡ್ಕೊಂಡಿದ್ದೇನೆ ಅಂದರೆ, ಇದೆಲ್ಲ ಈ ಶೆಡ್ ಏನಿದೆ ಇಲ್ಲಿ ಏನು ಕಾಣ್ತಾ ಇದೆ, ಇದೇ ಆ್ಯಕ್ಚುಲಿ ಇದು ಮರಿಗಳಿಗೆ ಅಂತ ಹೇಳಿ. ಇವೆಲ್ಲ ಒಂದೊಂದು ಪೇರೆಂಟ್ಸಿಗೆ, ಮತ್ತು ಈಗ 2 ತಿಂಗಳದು, 3 ತಿಂಗಳದು, 5 ತಿಂಗಳದು, ವರ್ಷದ್ದು ಸಪ್ರೇಟ್ ಸಪ್ರೇಟ್ ಮಾಡ್ತಾ ಹೋಗ್ತೀವಿ. ಈಗ ಯಾಕಂದರೆ ನೈಟ್ ಹೊತ್ತು ಕೆಲವೊಂದು ಸಮಸ್ಯೆ ಬರಬಾರ್ದು ಅಂತ ಆ ಥರ ಸೆಟಪ್ ಮಾಡ್ಕೊಂಡಿದ್ದೀವಿ. ಮರಿಗಳು ಬ್ರೂಡಿಂಗ್ ಅಂತಲೇ ಹೇಳಿ ಬ್ರೂಡಿಂಗ್ ಸೆಟಪ್ಪೇ ಬೇರೆ ಇದೆ. ಆ ಶೆಡ್ಗಳನ್ನು ನೀವು ತೋರಿಸ್ತೀವಿ.
ಅದನ್ನೇನಂದರೆ ಅದೇ ಸಪ್ರೇಟು. ಈಗ ಒಂದು ದಿನದಿಂದ ನಾವು ಒಂದು ತಿಂಗಳ ತನಕ ಯಾವ ಥರ ಅದಕ್ಕೆ ಹೀಟ್ ಕೊಡಬೇಕು, ಟೆಂಪ್ರೇಚರು, ಮತ್ತು ಏನಂದರೆ ವ್ಯಾಕ್ಸಿನೇಷನ್ನು 7, 14, 21 ದಿನಕ್ಕೆ ವ್ಯಾಕ್ಸಿನ್ ಮಾಡಬೇಕು, ಮತ್ತು ಡಿವಾರ್ಮಿಂಗ್ ಮಾಡಬೇಕು. ಮಧ್ಯಂತರದಲ್ಲೇ ನೆಕ್ಸ್ಟು ಮಲ್ಟಿವಿಟಮಿನ್ನು, ಕ್ಯಾಲ್ಶಿಯಮ್ಮು, ಪ್ರತಿಯೊಂದು ಲಿವರ್ ಟಾನಿಕ್ ಆಗಲಿ, ಡಿವಾರ್ಮಿಂಗ್ ಪ್ರತಿಯೊಂದು ಮಾಡ್ತಾ ಹೋದರೆ ಮರಿಗಳು ನೆಕ್ಸ್ಟು ಹೆಲ್ತಿ ಆಗ್ತಾ ಹೋಗ್ತವೆ ಕೋಳಿಗಳು. ಮತ್ತೇನಂದರೆ ಈಗ ಕೋಳಿಗಳಲ್ಲಿ ನೋಡೋಕ್ಕೆ ನಾಟಿ ಕೋಳಿ ಬಣ್ಣನೇ ಇರುತ್ತೆ, ಬಟ್ ಏನಂದರೆ ಈಗ ಅದರಲ್ಲಿ ತುಂಬ ಜಾತಿಗಳಿದೆ ಕೋಳಿಲಿ. ಬಟ್ ನಮ್ಮ ಹತ್ರ ಏನಂದರೆ ನಾನು ಫಸ್ಟು ಪ್ಯೂರ್ ನಾಟಿನೇ ಮಾಡಿರೋದು. ಇದಾದ ನಂತರ ಈಗ ರೈತರು ಅವರ ಅನುಕೂಲಕ್ಕೆ ತಕ್ಕನಂಗೆ ನನಗೆಲ್ಲ ಬ್ರೀಡ್ಗಳನ್ನು ಮಾಡ್ತಾಯಿದ್ದೇನೆ. ಈವನ್ 10 ಜಾತಿ ಕೋಳಿಗಳು ನನ್ನ ಹತ್ರ ಸಿಗುತ್ತೆ. ನಿಮಗೆ ಒಂದು ದಿನದಿಂದ ಹಿಡಿದು ಒಂದು ತಿಂಗಳ ತನಕ ಮರಿಗಳನ್ನ ನಾನು ರೈತರಿಗೆ ಕೊಡ್ತೀನಿ. ಈಗ ಯಾವ ಥರ ಅಂದರೆ ಕೆಲವು ರೈತರುಗಳು ಈಗ ಒಂದು ಸರಿ ಬಂದು ಇಲ್ಲಿ ವಿಸಿಟ್ ಮಾಡಿ, ಸರ್ ನಮ್ಗೆ ಇಷ್ಟು ಮರಿ ಬೇಕು, ಬುಕ್ಕಿಂಗ್ ಮಾಡಿಕೊಂಡು ಅವ್ರು ಅಡ್ವಾನ್ಸ್ ಅಮೌಂಟ್ ಅಂತ ಕೊಡ್ತಾರೆ, ಮಾಡಿಕೊಂಡು ಹೋಗಿರ್ತಾರೆ. ಫಸ್ಟು ಟೈಮು ಅವರೇ ಬಂದು ತೊಗೊಂಡು ಹೋಗ್ತಾರೆ. ನಾನು ಯಾರೇ ರೈತರಿಗೆ ಏನು ಹೇಳ್ತೀನಿ ಅಂದರೆ, ಫಸ್ಟು ನೀವು ಬನ್ನಿ, ನಮ್ಮ ಜಾಗಕ್ಕೆ ಬನ್ನಿ, ಇಲ್ಲಿ ಯಾವ ಥರ ಮಾಡಿರ್ತೀವಿ, ಎಷ್ಟು ಪೇರೆಂಟ್ಸ್ಗಳಿದ್ದಾವೆ, ಎಷ್ಟು ಮರಿಗಳಿದ್ದಾವೆ, ನಾವು ಯಾವ ಥರ ಕಾವು ಕೊಟ್ಟು ಮರಿ ಮಾಡಿಸ್ತೀವಿ, ಅಥವಾ ಹ್ಯಾಚರಿ ಯಾವ ಥರ ಮಾಡ್ತೀವಿ, ಅಥವಾ ಬ್ರೂಡಿಂಗ್ ಸೆಟಪ್ ಆಗಲಿ, ಶೆಡ್ ಆಗಲಿ, ಎಲ್ಲದನ್ನೂ ನೋಡ್ಕೊಂಡು ನಿಮಗೆ ಆಯಿತು ಓಕೆ ಪರವಾಗಿಲ್ಲ ಇವರು ಅಂದಮೇಲೆ ನೀವು ವ್ಯವಹಾರಗಳನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ನನ್ನ ಹತ್ರ ಈಗ ಏನಂದರೆ ಈಗ 3-4 ಬ್ಯಾಚ್ ಮಾಡ್ದಾರೆ ಇದ್ದಾರೆ, ಅವರಿಗೆ ಪ್ರತಿ ಸರಿನೂ ನಾನೇ ಹೋಗಿ ಅವ್ರಿಗೆ ಡೆಲಿವರಿ ಕೊಟ್ಟು ಬರ್ತೀನಿ. ಅವ್ರು ಯಾಕಂದರೆ ಫಸ್ಟ್ ಟೈಮ್ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಹಾಗಾಗಿ ಸರ್ ನೀವೇ ಸೇಫ್ಟಿಯಾಗಿ ತಂದು ಕೊಡಿ, ನಾನು ತಂದು ನಿಮ್ಮ ರೈತರಿಗೆ ಕೊಡೋ ತನಕ ನಂದು ರೆಸ್ಪಾನ್ಸು. ಬಟ್ ಅದಾದ ನಂತರನೂ ನೀವು ರೈತರಿಗೆ ಏನು ಹೇಳ್ತೀನಿ ಅಂದರೆ, ಸುಮ್ಮನೆ ಯೂಟ್ಯೂಬ್ ನೋಡಿ ಸುಮ್ಮನೆ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಸುಮ್ಮನೆ ಬಂಡವಾಳಗಳನ್ನ ಹಾಕಿ ವೇಸ್ಟ್ ಮಾಡ್ಕೋಬೇಡಿ. ಫಸ್ಟು ಚಿಕ್ಕದಿಂದ ಶುರು ಮಾಡಿ. ನಿಮಗೆ ಯಾವ ಕೋಳಿ ಮಾಡಿದ್ರೆ ಅನುಕೂಲ, ಯಾವುದು ಫೀಡ್ ಹಾಕಿ ಸಾಕಬೇಕು, ಯಾವುದು ಹೊರಗಡೆ ಬಿಟ್ಟು ಸಾಕಬೇಕು, ಅಥವಾ ಶೆಡ್ ಒಳಗೆ ಯಾವ ಥರ ಸಾಕಬೇಕು ಅಂತ ನೀವು ಒಂದು ಸರಿ ಯೋಚನೆ ಮಾಡಿ ಇಲ್ಲಿಗೆ ಬಂದು ಹೋಗಿ. ನೀವು ಯೂಟ್ಯೂಬ್ ನೋಡಿ ನಾನು ಸಾಕಿದೆ ನನಗೆ ಲಾಸ್ ಆಯಿತು ಅಂದರೆ ಅದು ನಿಮ್ಗಳ ತಪ್ಪು, ನಮ್ಮ ತಪ್ಪಲ್ಲ. ಯಾಕಂದರೆ ನಾವು ಕೊಡ್ಬೇಕಾದ್ರೆ ಚೆನ್ನಾಗಿರುತ್ತೆ, ನೀವು ಅಲ್ಲಿ ಅದೇ ಥರ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾ ಹೋದರೆ ಖಂಡಿತ ಸಕ್ಸಸ್ ಆಗುತ್ತೆ. ಫಸ್ಟ್ ಏನಂದರೆ ರೈತರಿಗೆ ವೆರಿ ಇಂಪಾರ್ಟೆಂಟ್ ಏನು ಹೇಳ್ತೀನಿ ಅಂದರೆ, ದಯವಿಟ್ಟು ನಮ್ಮ ಫಾರಮಿಗೆ ವಿಸಿಟ್ ಮಾಡಿ. ನಂದು ಎಷ್ಟು ಕಡೆ ಇದೆ, ಯಾವ ಥರ ಮಾಡ್ಕೊಂಡಿದ್ದೀವಿ, ಯಾವ ಥರ ಪೇರೆಂಟ್ಸಿಗೆ ಯಾವ ಥರ ಮಾಡ್ಕೊಂಡಿದ್ದೀವಿ, ಮರಿಗಳಿಗೆ ಯಾವ ಥರ ಮಾಡ್ಕೊಂಡಿದ್ದೀವಿ, ಎಷ್ಟು ಸೆಡ್ಗಳಿದೆ, ಎಷ್ಟು ಜಾತಿ ಕೋಳಿಗಳಿದೆ ಎಲ್ಲದನ್ನೂ ತೋರಿಸ್ತೀನಿ. ನೀವು ಯಾವುದು ಹೇಳ್ತೀರಿ ಅದು ನಾನು ರೈತರಿಗೆ ಕೊಡ್ತೀನಿ. ಮತ್ತು ನೋಡ್ಬೋದು ನೀವು ಮರಿಗಳನ್ನ ಸೆಟಪ್ಪು ನಾನು ತೋರಿಸ್ಕೊಡ್ತೀನಿ. ಇದು ಒಂದು ಶೆಡ್ ಆಯಿತು. ದೊಡ್ಡ ಕೋಳಿಗಳೆಲ್ಲ ಹೊರಗಿರ್ತವೆ, ನಿಮ್ಗೆ ಗೊತ್ತು. ನಾಟಿ ಕೋಳಿ ಅಂದರೆ ಆಲ್ಮೋಸ್ಟು ನಿಮಗೆ ಸಿಗೋದೇ ಇಲ್ಲ, ಎಲ್ಲ ಆ ಕಡೆ ಆ ಕಡೆ ಹೋಗ್ಬಿಡ್ತವೆ.
ಬಟ್ ಈಗ ಏನಂದರೆ ರೈತರುಗಳಿಗೆ ಏನಂದರೆ ಫಸ್ಟು ನೀವು ಏನು ಯೋಚನೆ ಮಾಡ್ಬೇಕಂದ್ರೆ, ನಾನು ಯೂಟ್ಯೂಬ್ ನೋಡಿದ್ದೀನಿ, ಈಗ ನಿಮ್ಮ ಯೂಟ್ಯೂಬ್ ಮುಖಾಂತರ ನೋಡಿರ್ತಾರೆ ರೈತರು. ನೀವು ಯೂಟ್ಯೂಬ್ ನೋಡಿ ಅಲ್ಲೇ ಇದು ಮಾಡೋದ್ಕಿಂತನೂ ಬನ್ನಿ, ಇಲ್ಲಿಗೆ ಬನ್ನಿ, ಬಂದು ಯಾವ ಥರ ಇದೆ, ನಾವು ಯಾವ ಥರ ಮಾಡಿದ್ದೀವಿ, ಯಾವ ಥರ ಮರಿಗಳಿದೆ, ಯಾವ ಥರ ಪೇರೆಂಟ್ಸ್ಗಳಿದ್ದಾವೆ, ಅಥವಾ ನಾವು ಎಷ್ಟು ಜಾತಿಗಳ ಕೋಳಿ ಇದೆ ನಮ್ಮ ಹತ್ರ ಎಲ್ಲ ನೋಡ್ಕೊಂಡು ಹೋಗಿ ಮಾಡಿ. ಖಂಡಿತ ನೀವು 100% ಸಕ್ಸಸ್ ಆಗೇ ಆಗ್ತೀರ. ಯಾಕಂದರೆ ನಾವು ಆ ಥರ ಈಗ ನಾವು ಸಕ್ಸಸ್ ಆಗಿದ್ದೀವಿ, ಅದೇ ಥರ ರೈತರುಗಳು ಸಕ್ಸಸ್ ಆದರೆ ಇಬ್ಬರು ಕಮ್ಯುನಿಕೇಷನ್ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ.